KKR versus RCB live score IPL 2025. RCB versus KKR ಎಷ್ಟು ರನ್ ಟಾರ್ಗೆಟ್ ಕೊಟ್ಟಿದೆ ಅಂದರೆ 175 ರನ್ ಟಾರ್ಗೆಟ್ ನೀಡಿದೆ ನಮ್ಮ ಆರ್ಸಿಬಿಗೆ. ನಮ್ಮ ನಿಮ್ಮ ಮೆಚ್ಚಿನ ಆರ್ಸಿಬಿಗೆ 175 ರನ್ ಆರ್ಸಿಬಿಗೆ ಟಾರ್ಗೆಟ್ ಕೊಟ್ಟಿದೆ ನಮ್ಮ ಕೆಕೆಆರ್. ನಮ್ಮ ನಿಮ್ಮ ಮೆಚ್ಚಿನ ಲೈವ್ ಸ್ಕೋರ್ IPL 2025 ಉದ್ಘಾಟನಾ ಪಂದ್ಯ ಕೋಲ್ಕತಾ ನೈಟ್ ರೈಡರ್ಸ್ ಮತ್ತು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ನಡುವಿನ IPL ಇತಿಹಾಸದಲ್ಲಿ 2 ತಿಂಗಳು ಉದ್ಘಾಟನಾ ಪಂದ್ಯದಲ್ಲಿ ಮುಖಾಮುಖಿಯಾಗಲಿದೆ. ಇದು ಎರಡನೇ ಬಾರಿ ಒಟ್ಟಾಗಿ ಕೆಕೆಆರ್ ಮತ್ತು ಆರ್ಸಿಬಿ ಐಪಿಎಲ್ನಲ್ಲಿ 35ನೇ ಬಾರಿಗೆ ಮುಖಾಮುಖಿಯಾಗುತ್ತಿದೆ. ಇದೇ ರೀತಿ ಸ್ಪೋರ್ಟ್ಸ್ ಅಪ್ಡೇಟ್ಸ್ ಬೇಕು ಅಂದರೆ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಈ ಒಂದು ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. 175 ರನ್ ಟಾರ್ಗೆಟ್ ನೀಡಿದ್ದ ನಮ್ಮ ಕೆಕೆಆರ್ ಅಂತಲೇ ಹೇಳ್ಬೋದು. ತುಂಬ ಸಖತ್ತಾಗಿ ಆಡುತ್ತಿದ್ದಾರೆ. ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಸ್ಪೋರ್ಟ್ಸ್ ಅಪ್ಡೇಟ್ಸ್ ಬೇಕು ಅಂದರೆ ಫಾಲೋ ಮಾಡಿ.